ಬಸವಣ್ಣನವರ ಸಮಕಾಲೀನದಲ್ಲಿ ಜನ್ಮ ತಾಳಿದ ಶರಣ ಹೂಗಾರ ಮಾದಯ್ಯನವರ ಬದುಕು, ಜೀವನ ಕಾರ್ಯಕ್ಷಮತೆ ಸಮಾಜಕ್ಕೆ ಸಂದೇಶವಾಗಿದೆ ಎಂದು ಹೂಗಾರ ಸಮಾಜದ ಅಧ್ಯಕ್ಷ ಶಶಿಧರ್ ಹೂಗಾರ್ ಹೇಳಿದರು. ನಗರದ ಕಾಲಕಾಲೇಶ್ವರ ವೃತ್ತದಲ್ಲಿ ಹೂಗಾರ ಸಮಾಜದಿಂದ ಹಮ್ಮಿಕೊಂಡಿದ್ದ ಹೂಗಾರ ಮಾದಯ್ಯ ಜಯಂತಿಯಲ್ಲಿ ಭಾಗಿಯಾಗಿ ಅವರು ಮಾತನಾಡಿದರು. ಭಾರತ ಸತ್ಯ ಪರಂಪರೆ ಹೊಂದಿದ ನಾಡಾಗಿದೆ. ಇಲ್ಲಿ ಅನೇಕ ಮಹಾಶರಣರಲ್ಲಿ ಹೂಗಾರ ಮಾದಯ್ಯನವರು ಕೂಡ ಒಬ್ಬರು. ಹನ್ನೆರಡನೇ ಶತಮಾನದಲ್ಲಿ ಸಮಾಜದಲ್ಲಿ ಹೇಗೆ ಜೀವನ ಸಾಗಿಸಬೇಕು, ನಮ್ಮ ಕಾಯಕದ ಬಗ್ಗೆ ಅಂದೇ ತಿಳಿಸಿದ್ದಾರೆ. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ಹೂ ಪತ್ರಿಗಳು ಮಾರುವುದು ಅಲ್ಲದೆ ಬೇರೆ ಬೇರೆ ಕಲೆಗಳನ್ನ ಕರಗತ ಮಾಡಿಕೊಂಡಿದ್ದಾರೆ ಎಂದರು.
ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೂ ಮತ್ತು ಸಮಾಜದ ಅಧ್ಯಕ್ಷರಿಗೂ, ಅದರ ಜೊತೆಗೆ ಜಾಗತಿಕ ಮಹಾ ಲಿಂಗಾಯತ ಮಹಾಸಭಾ ಮತ್ತು ವೀರಶೈವ ಲಿಂಗಾಯತ ಮಹಾಸಭಾದ ಸರ್ವ ಸದಸ್ಯರಿಗೂ ಈ ಮಾದಯ್ಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಮ್ಮೆಲ್ಲ ಜಯಂತಿ ಶರಣರು ಶರಣರು ನಮಗೊಂದು ಮಾರ್ಗದರ್ಶನವನ್ನು ಹಾಕಿಕೊಟ್ಟಾರ. ನಮ್ಮ ಸಮಾಜದ ಶರಣರಾಗಿರ್ತಕ್ಕಂಥ ಹೂಗಾರ ಮಾದಯ್ಯನವರು ಹೂಗಾರ ಯಾವ ರೀತಿ ಬದುಕಬೇಕು, ನಮ್ಮ ಕಾಯಕ ಏನು ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿನೇ ಮಾ ಹೂಗಾರ ಮಾದಯ್ಯನವರು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಾರ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತಂದ್ರ, ಹೂಗಾರ ಸಮಾಜ ಹೂವು ಪತ್ರಿ ಕಾಯಕದೊಂದಿಗೆ ಮಜಲು ಮಾಧ್ಯಮದಲ್ಲಿ ಕೂಡ ಬಹಳಷ್ಟು ವಿಷಯ ವಿಷಯ ಕೊಟ್ಟಂತವ್ರು ನಮ್ಮ ಹೂಗಾರ ಸಮಾಜದವರು. ಆದ್ರ ವೃತ್ತಿ ಇವತ್ತು ಬಹಳಷ್ಟು ತೊಂದರೆ ಒಳಗದ. ಹೂಗಾರ ಸಮಾಜದವ್ರು ಹೂ ಮಾರ್ಲಿಕ್ಕೆ ಎಲ್ಲೂ ಅವಕಾಶಗಳು ಸಿಗ್ತಾ ಇಲ್ಲ. ಇವತ್ತು ನಾವು ಪುರಸಭೆಯ ಉಪಾಧ್ಯಕ್ಷರು ಈ ಸಂದರ್ಭದಲ್ಲಿ ಬಂದಾರ, ಸದಸ್ಯರು ಕೂಡ ಪುರಸಭೆ ಸದಸ್ಯರು ಕೂಡ ಇಲ್ಲಿ ಅದಾರ. ಆದ್ರೆ ದಯಮಾಡಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರ, ನಮ್ಮ ಸಮಾಜ ಯಾವಾಗಿದ್ರು ಹೂ ಮಾರೇ ಬದುಕಾದಂತ ಒಂದು ಸಣ್ಣ ಸಮಾಜ, ಆಮೇಲೆ ಮನೆ ಮನೆ ಪತ್ರಿಕೆ ಕೊಟ್ಟು ಬದುಕಬೇಕಾದಂತ ಸಣ್ಣ ಸಮಾಜ. ತಾವೇನಾದ್ರೂ ಮುನ್ಸಿಪಾಲ್ಟಿ ಒಳಗೆ ಕಾಂಪ್ಲೆಕ್ಸ್ ಒಳಗ ಲೀಲಾವು ಅಥವಾ ಟೆಂಡರ್ ಇದ್ದಾಗ ಹೂಗಾರ ಸಮಾಜದವರಿಗೆ ಹೂ ಮಾರ್ಲಿಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟು ಒಂದು ರಿಸರ್ವೇಶನ್ ಏನಾದ್ರೂ ಮಾಡಿಕೊಟ್ರೆ ಹೂಗಾರ ಸಮಾಜ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಿಗೆ ಮತ್ತು ಉಪಾಧ್ಯಕ್ಷರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಾಗ್ಬಿಟ್ಟದೆ ಅಂತ ನಾವು ಕಟ್ಟುವ ಕಾಯಕ ಪಾಸಿಂಗ ಪಾಸಿಂಗ್ ಏನಾಗ್ಯಾವೆಲ್ಲ ಜನರಲ್ ಸ್ಟೋರಿ ಬಂದ್ಬಿಟ್ಟಾವ. ಇವತ್ತು ಹೂವಿನ ವ್ಯಾಪಾರ ಕೂಡ ಯಾರು ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ನಿರ್ದಿಷ್ಟ ಇಲ್ಲ. ಆಮೇಲೆ ಇವತ್ತು ಪತ್ರಿ ಕೊಡುವ ಕಾಯಕ ಭಕ್ತಿ ಪೂಜೆ ಕಾಯಕ ಅನ್ನೋದು ಬಹಳ ಜನರೊಳಗೆ ಕಮ್ಮಿ ಆಗ್ಬಿಟ್ಟೈತಿ. ಮನೆಗೆ ಬಂದಂತ ಹೂಗಾರಿಗೆ ಅಲ್ಲಿ ಸಿಗ್ತಕ್ಕಂಥ ಗೌರವ, ಅಲ್ಲಿ ಸಿಗ್ತಕ್ಕಂಥ ಬದುಕಲಿಕ್ಕೆ ಬೇಕಂತ ದವಸ ಧಾನ್ಯಗಳು ಕೂಡ ಬಹಳಷ್ಟು ಕಡಿಮೆ ಆಗಿರೋದ್ರಿಂದ ಹೂಗಾರ ವೃತ್ತಿ ಅಳಿವಿನ ಅಂಚಿನಲ್ಲಿ ಐತಿ. ಅದಕ್ಕೆ ಅದನ್ನೇನಾದ್ರು ಪುನರುತ್ತೇಜನ ಮಾಡ್ಬೇಕಂತಂದ್ರ ಹೂಗಾರಿಗೆ ಏನ್ ಮಾನ್ಯತೆ ಸಿಗ್ಬೇಕು ಅದು ಸರ್ಕಾರ ಮತ್ತು ಪುರಸಭೆ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಿಕ್ಕಾಗ ಮಾತ್ರ ಇವತ್ತು ಹೂಗಾರ ಸಮಾಜ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರೆಲ್ಲ ನಾ ಕೇಳ್ಕೊಳೋದಿಷ್ಟೇ, ಇವತ್ತು ಹೂಗಾರ ಮಾದಯ್ಯನವರು ನಮ್ಗೆಲ್ಲ ಒಂದು ವೃತ್ತಿಯನ್ನು ಕೊಟ್ಟಾರ. ಅದ್ರ ಜೊತೆಗೆ ಎಲ್ಲಾ ಶರಣರ ವಿಚಾರಗಳನ್ನು ನಾವೆಲ್ಲ ತಿಳ್ಕೊಂಡು ಶರಣ ತತ್ವದ ಅಡಿಯೊಳಗೆ ನಾವೆಲ್ಲ ಬದುಕ್ಬೇಕು. ಈಗಾಗಲೇ ಮಾತನಾಡ್ತಕ್ಕಂಥ ದೇವಪ್ಪನವರು, ಶರಣು ಪೂಜಾರವರು, ರವಿ ಕಡೆದವರು ಹೇಳಿದ ಮಾತು ಕೂಡ ಇದೇ ಐತಿ.
ಎಲ್ಲ ಶರಣರ ಜಯಂತಿಯೊಳಗೆ ನಾವು ಪಾಲ್ಗೊಳ್ಬೇಕು. ಜಯಂತಿಯಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಆ ಶರಣರು ಯಾವ ರೀತಿ ನಡೆದ್ರು, ಅವ್ರು ಯಾವ ರೀತಿ ಬದುಕಿದ್ರು ಅನ್ನುವಂಥ ವಿಚಾರಗಳನ್ನು ನಾವು ತಿಳ್ಕೊಂಡ ಮಾತ್ರ ಇಂಥ ಜಯಂತಿಗಳಿಗೆ ಒಂದು ಅರ್ಥ ಬರ್ತಾವು. ಅದಕ್ಕೆ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಾವೆಲ್ಲರೂ ಹೂಗಾರ ಸಮಾಜದ ಹಿರಿಯರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಮಕ್ಕಳನ್ನ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ. ಇವತ್ತು ಭಾಳಷ್ಟು ಅವಶ್ಯಕತೆ ಐತಿ, ನಮ್ಮ ಮಕ್ಕಳಿಗೆ ಶಿಕ್ಷಣ ಭಾಳಷ್ಟು ಕಡಿಮೆ ಐತಿ. ರಿಸರ್ವೇಷನ್ ಇದ್ದಲ್ಲಿ ಅವಕಾಶ ಮಾಡಿಕೊಂಡು ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡ್ರಿ. ಅಂದಾಗ ಮಾತ್ರ ಸಮಾಜದಲ್ಲಿ ನಾವು ನೀವೆಲ್ಲ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗುತ್ತಾ. ಜೊತೆಗೆ ಮಕ್ಕಳಿಗೆ ನಾವೆಲ್ಲ ಸಂಸ್ಕಾರವನ್ನು ಕೂಡ ಕಲಿಸ್ಬೇಕು. ಯಾಕಂದ್ರೆ ನಾವು ಪ್ರತಿ ಮನೆಯಲ್ಲಿ ನಾವು ಇರ್ತೀವಿ, ದೊಡ್ಡ ದೊಡ್ಡ ಸ್ವಾಮಿಗಳ ಹತ್ರ ನಾವು ಇರ್ತೀವಿ, ಗುಡಿ ಗುಂಡಾರಗಳಲ್ಲಿ ನಾವು ಇರ್ತೀವಿ. ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೂಡ ನಮ್ಮ ಮಕ್ಕಳಿಗೆ ನಾವೆಲ್ಲ ಹೂಗಾರ ಸಮಾಜದವ್ರು ಕಲಿಸ್ಬೇಕಾಗತ್ತ. ಇವತ್ತು ನಮ್ಮ ಜೊತೆಗೆ ಬಂದಿರತಕ್ಕಂಥ ತಿರುಕಪ್ಪಣ್ಣ ಹೂಗಾರವರು ನಮ್ಮ ಪಕ್ಕದ ಯಲಬುರ್ಗಾ ತಾಲೂಕಿನವರು. ಅವರು ಹನ್ನೆರಡು ಹದಿನೈದು ನಾಟಕಗಳನ್ನು ಬರೆದು ದೊಡ್ಡ ರಂಗಭೂಮಿ ಕಲಾವಿದರು ಕೂಡ ಇವತ್ತು ತಿರುಕಪ್ಪಣ್ಣ ಹೂಗಾರ್ ಅವರು ಇವತ್ತು ನಮ್ಮ ಜಯಂತಿ ಕಾರ್ಯಕ್ರಮದಾಗ ಅವರು ಕೂಡ ಬಂದು ಭಾಗವಹಿಸ್ಯಾರ. ನಮಗೆಲ್ಲ ಇದು ಖುಷಿ ಕೊಡುವಂಥ ವಿಷಯ. ಯಾಕೆ ನಮ್ಮ ಸಮಾಜದೊಳಗೆ ಸಾಕಷ್ಟು ಮಂದಿ ರಂಗಭೂಮಿ ಕಲಾವಿದರ, ವಾದ್ಯ ನುಡಿಸುವಂಥವ್ರು ಅದಾರ, ಮಾಧ್ಯಮ ಕ್ಷೇತ್ರದಲ್ಲಿ ಅದಾರ, ಹತ್ತು ಹಲವಾರು ಕ್ಷೇತ್ರದಲ್ಲಿ ಇವತ್ತು ಹೂಗಾರ ಸಮಾಜದವರು ಮುಂದೆ ಬರಕ್ತಾರ. ಅಂತ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲ ಧನ್ಯರು. ಈ ಸಮಾಜದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲ ಅನಿಸಿಕೆಗಳನ್ನು ಹೇಳಿ ಈ ಸಮಾಜದ ಹೂಗಾರ ಮಾದಯ್ಯನವರ ಜಯಂತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೂ ಮತ್ತು ಹಿರಿಯರಿಗೂ ವಂದಿಸಿ.
ಬಳಿಕ ರವಿ ಗಡೇದವರ್ ಮಾತನಾಡಿ, ಹೂಗಾರ ಸಮಾಜ ದೇಶದಲ್ಲಿಯೇ ಅತ್ಯಂತ ಪವಿತ್ರ ಪಡೆದುಕೊಂಡ ಸಮಾಜವಾಗಿದೆ ಎಂದರು.
ಧರ್ಮ ಹಾಗೂ ಲಿಂಗಾಯತ ವೀರಶೈವದ ವತಿಯಿಂದ ಏನು ಗಜೇಂದ್ರಗಡದ ಕಾಲಕಲಶ ವೃತ್ತದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಹೂಗಾರ ಮಾದಯ್ಯನವರ ಒಂದು ಜಯಂತಿ, ಯಾಕಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಏನು ಕಾಯಕದೊಂದಿಗೆ ಕೆಲಸವನ್ನು ಮಾಡುತ್ತಾ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಶಿವಶರಣೆಯರು ತಮ್ಮ ವೃತ್ತಿಯನ್ನು ಗೌರವಿಸುತ್ತಾ ಕಾಯಕದೊಂದಿಗೆ ಅನೇಕ ವಚನಗಳನ್ನು ಬರೆಯುತ್ತಾ ತಮ್ಮ ವೃತ್ತಿಗೆ ಗೌರವವನ್ನು ಸಲ್ಲಿಸುತ್ತಾ, ಇದೇ ರೀತಿ ಇವತ್ತು ಹೂಗಾರ ಮಾದಯ್ಯನವರ ಒಂದು ಸಮಾಜದ ಎಲ್ಲ ನನ್ನ ಅಣ್ಣ ತಮ್ಮಂದಿರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಅವರ ತತ್ವ ಆದರ್ಶಗಳನ್ನು ಎಲ್ಲರೂ ಕೂಡ ನಾವು ಪಾಲಿಸೋಣ, ಅವರ ಆದರ್ಶದಲ್ಲಿ ನಾವು ಮುನ್ನಡೆಯೋಣ. ಇನ್ನೂ ಹೆಚ್ಚು ಹೆಚ್ಚು ಈ ಮಾದಯ್ಯನವರ ಜಯಂತಿ ಆಗಲಿ ಅಥವಾ ಈ ಲಿಂಗಾಯತ ಒಳಪಂಗಡಗಳ ಅನೇಕ ಶರಣರ ಜಯಂತಿ ಆಗಲಿ ಗಜೇಂದ್ರಗಡದಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡಿಬೇಕನ್ನೋದೇ ಒಂದು ನನ್ನ ಬಯಕೆ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ವೀರಶೈವ ಲಿಂಗಾಯತ ಧರ್ಮ ಅಥವಾ ಜಾಗತಿಕ ಲಿಂಗಾಯತ ಧರ್ಮದ ಎಲ್ಲ ಸಹೋದರರು ಒಳಗೊಂಡಂತೆ ಕೂಡಿಕೊಂಡು ಚರ್ಚೆ ಮಾಡಿ ಎಲ್ಲ ಶರಣ ಮಹನೀಯರ ಎಲ್ಲ ಶರಣರ ಒಂದು ಜಯಂತಿಯನ್ನ ಅದ್ಧೂರಿಯಾಗಿ ಈ ಮುಂಬರುವ ಒಂದು ಮಹಾನವಮಿಯಲ್ಲಿ ಆಚರಿಸೋಣ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಒಂದು ವಿಚಾರವನ್ನು ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ನನ್ನ ಲಿಂಗಾಯತ ಒಳಪಂಗಡದ ಶರಣರಲ್ಲಿ ನಾನು ಕೇಳಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ದಿನಗಳಲ್ಲಿ ಎಲ್ಲ ಶರಣರ ಒಂದು ಆದರ್ಶಗಳನ್ನು ಪಾಲ್ಗೊಳ್ಳ, ಅವರ ಆದರ್ಶಗಳನ್ನು ನಾವು ಮೈಗೂಡಿಸಿಕೊಂಡಂತೆ ಬಿಟ್ಟು.
ಇನ್ನು ಬಸವರಾಜ್ ಶೀಲವಂತರ್, ಬಸವರಾಜ್ ಕೊಟಗಿ, ಶರಣು ಪೂಜಾರ್, ಮಹಾದೇವಪ್ಪ ಮಡಿವಾಳ್ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ದಾರ್ಶನಿಕ ಎಲ್ಲ ಬಸವಾದಿ ಶರಣರನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿವಸ ಶರಣರಾಗಿರ್ತಕ್ಕಂಥ ಹೂಗಾರ್ ಮಾದಯ್ಯನವರ ಜಯಂತ್ಯೋತ್ಸವದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಎಲ್ಲ ಶರಣ ಬಂಧುಗಳ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಮತ್ತು ಈ ಒಂದು ಕಾರ್ಯಕ್ರಮನ, ಈ ಜಯಂತಿಯನ್ನು ಮಾಡ್ಬೇಕಂತ ಸೇರಿದ್ವಿ. ನಾವು ನಮ್ಗೆ ಬದುಕು ಕಟ್ಟಿಕೊಟ್ಟಿರ್ತಕ್ಕಂಥ ಶರಣರನ್ನ ಎಂದೂ ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಮರಿಲಿಕ್ಕೆ ಸಾಧ್ಯ ಇಲ್ಲಪ್ಪ ಅಂತಂದ್ರೆ, ಅವರೆಲ್ಲ ಪ್ರತಿಯೊಂದು ವಚನಗಳು ಕೂಡ ನಮ್ಮ ಜೀವನದ ಪ್ರತಿಯೊಂದು ಉದ್ದಕ್ಕೂ ಪ್ರತಿ ಜೀವನ ನಡೆಸಲಿಕ್ಕೆ ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ವಚನ ಸಾಹಿತ್ಯ ನಮ್ಮೆಲ್ಲರಿಗೂ ಕೂಡ ಇವತ್ತು ಅದು ಯಾವುದರಲ್ಲಿ ಅಂದ್ರೆ ಸಂವಿಧಾನದ ರೂಪದಲ್ಲಿ ನಮ್ಮದ ಕನ್ವರ್ಟ್ ಆಗಿದೆ. ಇಂಥ ಆಗಿರ್ತಕ್ಕಂಥ ಒಂದು ವಚನ ಸಾಹಿತ್ಯವನ್ನ, ಬಸವನವರು ಕಟ್ಟಿರ್ತಕ್ಕಂಥ ವಚನಗಳನ್ನ, ಆ ಸಾಲು ಸಾಲುಗಳನ್ನು ಓದ್ತಾ ಹೋದ್ರೆ ನಮ್ಮ ಬದುಕು ಕೂಡ ಬದಲಾವಣೆ ಆಗ್ಕೊಂತಾನೆ ಹೋಗುತ್ತೆ. ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಶರಣರು ಒಂದು ಮಾತು ಹೇಳ್ತಾರೆ, ನಾವೆಲ್ಲರೂ ಕೂಡ ಇಲ್ಲಿ ಇದೀವಿ, ಹಿರಿಯರಿದ್ದೀವಿ, ನಮ್ಗೆ ಕಟ್ಟಿರ್ತಕ್ಕಂಥ ಲಿಂಗ ಬಿಟ್ಟು ನಾವು ಬೆಟ್ಟದ ಲಿಂಗಕ್ಕೆ ಹೋದ್ರೆ ಅಡಿ ಮೇಲೆ ಆಗಿ ಬೀಳ್ತೀರಿ, ಅಂದ್ರೆ ಲಿಂಗ ಬಿದ್ದು ಯಾಕೆ ಸಾಯ್ತೀರಪ್ಪ, ನಿಮ್ಮ ಲಿಂಗವನ್ನ ಅಂದ್ರೆ ನಿಮ್ಮ ಅಂತರಾತ್ಮವನ್ನು ನೀವು ಶುದ್ಧಿ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ನಾವು ಕಟ್ಟಿದ ಲಿಂಗ ಬಿಡ್ತೀವಿ, ಬೆಟ್ಟದ ಲಿಂಗಕ್ಕೆ ಹೋಗ್ತೀವಿ. ಇಂಥವ್ರಿಗೆ ಏನ್ ಹೇಳ್ಬೇಕು ಅಂದ್ರೆ ಶರಣರು ಯಾವ ರೀತಿಯಾಗಿ ಹೇಳ್ತಾರ ಅಂದ್ರೆ ಬಹಳ ಖಾರವಾಗಿ ಹೇಳ್ತಾರ. ಅದಕ್ಕಾಗಿ ಶರಣರು ಕಟ್ಟಿರ್ತಕ್ಕಂಥ ಬದುಕು ನಮಗ್ ಬಹಳ ಅದನ್ನ ಮರಿಲಿಕ್ಕೆ ಆಗ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ನಮ್ಮ ಪದ್ಧತಿ, ನಮ್ಮ ಶರಣ ಪದ್ಧತಿ ನಿಜವಾಗ್ಲೂ ಹೇಳ್ತೀವಿ. ನಾವೆಲ್ಲ ಇಲ್ಲಿ ಒಳಪಂಗಡದವ್ರು ಎಲ್ಲರೂ ಕೂಡ ಇದ್ದೀವಿ. ನಮ್ಮ ಶರಣ ಪದ್ಧತಿ ವಿಭೂತಿ ಧರಿಸ್ಬೇಕು, ವಿಭೂತಿ ಹಚ್ಬೇಕು. ನಾವೆಲ್ಲರೂ ಕೂಡ ನಮ್ಮ ಕಾಯಕ ಕಾಯಕ ಮತ್ತು ದಾಸೋಹ ಅವ್ರು ಎಷ್ಟು ಬೆಲೆ ಕೊಟ್ಟರು ಇದು ವಿಭೂತಿ ಕೂಡ ಹಂಗೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅದನ್ನೊಂದು ನಾವು ಪಾಲನೆ ಮಾಡ್ಬೇಕು. ನಮ್ಮ ಮಕ್ಕಳಿಗೆ ನಾವು ನಮ್ಮ ಹಿರಿಯರು ನಮ್ಗೆ ಕಲಿಸ್ಕೊಟ್ರೆ ನಾವು ಅದನ್ನ ಮುಂದೆ ಪಾಲನೆ ಮಾಡ್ಬೇಕು. ಅಂದಾಗ ಮಾತ್ರ ನಾವು ಶರಣ ಧರ್ಮಕ್ಕೆ ಮತ್ತು ಹೂಗಾರ ಮಾದಯ್ಯನವರ ಜಯಂತಿ ಮಾಡಿದ್ದಕ್ಕೂ ಸಾರ್ಥಕತೆ ಆಗುತ್ತೆ ಅನ್ನುವಂಥ ಮಾತನ್ನ ನಾ ಹೇಳಿ.
ನಿಮಿತ್ತ ಗಜೇಂದ್ರಗಡ ಕಾಲ್ಕಾಲೇಶ್ವರ ವೃತ್ತದಲ್ಲಿ ಜಯಂತಿ ಕಾರ್ಯಕ್ರಮ ಆಚರಣೆಯಲ್ಲಿ ಭಾಗವಹಿಸಿದಂತ ಗಜೇಂದ್ರಗಡದ ಎಲ್ಲ ಶರಣ ಶರಣೆಯರಿಗೆ ಹಾಗೂ ಯುವಕ ಮಿತ್ರರಿಗೆ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ದೇವಪ್ಪಣ್ಣವ್ರು ಹೇಳ್ದಂಗ ನಾವು ಕೇವಲ ಜಯಂತಿಗಷ್ಟೇ ಮೀಸಲಾಗೋದು ಬೇಡ ಅನ್ನೋ ಒಂದು ಒಳ್ಳೆಯ ವಿಚಾರವನ್ನ ನಾವು ನೀವು ಎಲ್ಲರೂ ಒಪ್ಕೋಬೇಕಾಗತ್ತೆ. ಅದೇ ರೀತಿ ಅವರು ಇವತ್ತೆಲ್ಲ ಹಿಂದಿನಿಂದನೂ ಸಲಹೆ ಕೊಟ್ಟಿದ್ದು, ಬಸವ ಜಯಂತಿ ಸಂದರ್ಭದೊಳಗ ಇವತ್ತು ಎಲ್ಲ ಸಾಧ್ಯ ಎಷ್ಟಾಗುತ್ತೆ ಅಷ್ಟು ಶರಣರ ಬಸವೇಶ್ವರ ಮೂರ್ತಿಯೊಂದಿಗೆ ಒಂದು ಮೆರವಣಿಗೆ ಮಾಡುವಂತ ವಿಚಾರ.
ಅದನ್ನ ಸಮಾಜದವರು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಇನ್ನೂ ಒಮ್ಮೆ ಮನವಿ ಮಾಡೋಣ ಎಲ್ಲರೂ ಸೇರಿ. ಆದ್ರ ಇಲ್ಲಿ ಸೇರಿದಂತ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಘಟಕದವ್ರಿಗೆ ನಾನು ಮನವಿ ಸಲ್ಲಿಸ್ತೀನಿ. ಎಲ್ಲರ ಜೊತೆಗೆ ನಾವು ಅವ್ರಿಗೆ ಭಿನ್ನಯಿಸ್ತೀವಿ. ನೀವಾದರೂ ಬಸವೇಶ್ವರ ಜಯಂತಿ ಅಂದು ಸಾಧ್ಯ ಆದ್ರೆ ಎಲ್ಲ ಶರಣರನ್ನ ಮೆರವಣಿಗೆ ಮೂಲಕ ಒಂದು ಎಲ್ಲ ಶರಣರು ಹನ್ನೆರಡನೇ ಶತಮಾನದೊಳಗೆ ಒಟ್ಟಿಗೆ ಇತ್ತನ್ನೋದನ್ನ ಬಿಂಬಿಸೋದಕ್ಕ ನಾವು ನೀವು ಎಲ್ಲರೂ ಸೇರಿ ಅಂತ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕ ದೃಢ ನಿರ್ಧಾರ ತಗೋಬೇಕಂತೇಳಿ ನಾ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಇವತ್ತ ನಮ್ಗೆ ಅವಶ್ಯಕತೆ ಇದ್ದಾಗೆಲ್ಲ ಶರಣರ ಉಪಪಂಗಡಗಳನ್ನ ಕರೆಯೋದು, ಅದನ್ನ ಬಳಸ್ಕೊಳೋದು ಬೇಡ. ಇವತ್ತು ಬಸವಣ್ಣವರು ಎಲ್ಲಾ ಶರಣರನ್ನ ಹೆಂಗ್ ಕಂಡ್ರು, ಇವತ್ತು ನಾವು ಎಲ್ಲರೂ ಒಂದಾಗಿ ಬಸವ ಜಯಂತಿ ಸಂದರ್ಭದೊಳಗ ಆ ಕೆಲಸ ಮಾಡೋಣ ಅಂತೇಳಿ, ಆ ಕೆಲಸದೊಳಗ ನಾನು ಭಾಗಿಯಾಗ್ತೀನಿ ಅಂತ ಹೇಳಿ ನನ್ನ.
ಹೂಗಾರ ಮಾದಯ್ಯನವರ ಜಯಂತಿಯನ್ನ ಈ ಸಂದರ್ಭದಲ್ಲಿ ಆಚರಣೆ ಮಾಡಲಾಗ್ತಾ ಇದ್ದು, ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಹೂಗಾರ ಮಾದಯ್ಯನವರು ಹದಿನೇಳನೇ ಶತಮಾನದ ಅನೇಕ ಶಿವಶರಣರಲ್ಲಿ ಮತ್ತು ವಚನಕಾರರಲ್ಲಿ ಅವರು ಕೂಡ ಒಬ್ಬರು ಅಂತ ಹೇಳ್ಬೇಕಾಗತ್ತೆ. ಎಲ್ಲ ಅಂದ್ರೆ ವಿಶ್ವಗುರು ಬಸವಣ್ಣನವರ ಒಂದು ಅನೇಕ ರೀತಿಯ ವಿಚಾರಗಳಿಗೆ ಮತ್ತು ಅನೇಕ ರೀತಿಯ ಸಮಾನತೆಯ ವಿಚಾರಗಳಿಗೆ, ಬಸವಾದಿ ಪ್ರಮಥರ ಅನೇಕ ಚಿಂತನೆಗಳಿಗೆ ಓಗೊಟ್ಟು ಅದನ್ನ ಮತ್ತೊಮ್ಮೆ ನಾನು ಕೂಡ ಅನುಸರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೂಗಾರ ಮಾದಯ್ಯನವರು ಮತ್ತು ಅವರ ದಂಪತಿ ದಂಪತಿ ಸಮೇತವಾಗಿ ಅವರು ಬಸವ ಕಲ್ಯಾಣಕ್ಕೆ ಆಗಮಿಸಿ ಅವತ್ತಿನ ಎಲ್ಲ ಅನುಭವ ಮಂಟಪದಲ್ಲಿ ಅವರು ಇದ್ದುಕೊಂಡು ಆ ಅನುಭವ ಮಂಟಪದಲ್ಲಿ ನಡೀತಕ್ಕಂಥ ಅನೇಕ ಚರ್ಚೆಗಳಲ್ಲಿ ಪಾಲ್ಗೊಂಡು ಇವರು ಕೂಡ ಏನಪ್ಪಾ ಅಂತಂದ್ರೆ ಬಸವಾದಿ ಶರಣರಲ್ಲಿ ಒಬ್ಬರಾದ್ರು ಅಂತ ಹೇಳ್ಬೇಕಾಗತ್ತೆ. ನಿಜವಾಗಿ ಹನ್ನೆರಡನೇ ಶತಮಾನದ ಎಲ್ಲ ಬಸವಾದಿ ಶರಣರು ಕಾಯ ಮತ್ತು ಕಾಯಕಕ್ಕೆ ಹೆಚ್ಚು ಮಹತ್ವ ಕೊಟ್ಟವರು ಅಂತ ಹೇಳ್ಬೇಕಾಗತ್ತೆ.
ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ಮುರ್ತುಜಾ ಡಾಲಯತ್, ಶ್ರೀಧರ್ ಬಿದ್ರಳ್ಳಿ, ಲೋಕಪ್ಪ ರಾಠೋಡ್, ಕಳಕಪ್ಪ ಹೂಗಾರ್, ಬಸವರಾಜ್ ಹೂಗಾರ್, ಕಳಕಯ್ಯ ಸಾಲಿಮಠ್, ಮಲ್ಲಯ್ಯ ಪೂಜಾರ್, ಚಿದಾನಂದ ಹಡಪದ್, ವೀರೇಶ್ ರಾಠೋಡ್, ಅಲ್ಲಬಕ್ಷಿ ಮುಚ್ಚಾಲಿ, ಮಂಜು ಹೂಗಾರ್, ಬಾಲಾಜಿರಾವ್ ಭೋಸ್ಲೆ, ಅಂದಪ್ಪ ರೋಣದ್, ತಿರುಕಪ್ಪ ಹೂಗಾರ್, ಚಂದ್ರು ಹೂಗಾರ್, ಜಗದೀಶ್ ಕವಡಿಮಟ್ಟಿ, ಭೀಮವ್ವ ಹೂಗಾರ್, ಗಿರ್ಜವ್ವ ಹೂಗಾರ್, ಸುಮಾ ಹೂಗಾರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.